ಮಾಡಿರೋ ಕೆಲಸ ಆಲ್ರೆಡಿ ಮಾತಾಡ್ಬಿಟ್ಟಿದೆ ನಿಮಗೆಲ್ಲರಿಗೂ ಖುಷಿ ಬಂದಿದೆ ನೆವರ್ ದಿ ಲೆಸ್ ಒಂದು ಮೂರು ಪಾಯಿಂಟ್ ನಾನು ಹೇಳಲೇಬೇಕು ಮೊದಲನೇದು ಅಭಿ ಬಂದು ಹಿಂಗೆ ಮಾಡಬೇಕು ಅಂದಾಗ ಫಸ್ಟ್ ನನಗೆ ಸ್ಟ್ರೈಕ್ ಆಗಿದ್ದು ಇಂಪ್ರೆಸ್ ಆಗಿದ್ದು ತಾಯಿ ಮಗನ್ ಮೇಲಿನ ಪ್ರೀತಿ ಈಗಿನ ಕಾಲದಲ್ಲಿ ತಂದೆ ತಾಯಿಗಳನ್ನ ನೆಗ್ಲೆಕ್ಟ್ ಮಾಡೋದು ಇಗ್ನೋರ್ ಮಾಡೋದೇ ಜಾಸ್ತಿ ಮಕ್ಕಳು ನೀವು ತುಂಬಾ ಅದೃಷ್ಟ ಮಾಡಿದ್ದೀರಾ ಅಮ್ಮ ಇಂಥ ಮಗ ನಿಮ್ಮ ಜೀವನೇ ಇಟ್ಕೊಂಡಿದ್ದಾನೆ ಸೊ ಆ ಒಂದು ಎಮೋಷನ್ ಗೆ ನಾನು ಮೊರೆ ಹೋದೆ ಇಲ್ಲ ಇಲ್ಲ ದಿಸ್ ಐ ಹ್ಯಾವ್ ಟು ಎನ್ಕರೇಜ್ ಅಂತ ಆಮೇಲೆ ಎರಡನೇದು ಸ್ಟೋರಿ ಹೇಳಿದಾಗ ನನಗೆ ಅರ್ಥ ಆಯ್ತು ಇಟ್ ಇಸ್ ಅನ್ ಎಮೋಷನ್ ಒಂದು ಒಂದು ತಾಯಿದು ತನ್ನ ಬಾಲ್ಯ ಕಳೆದಿರೋ ಎಮೋಷನ್ ಅನ್ನೋದು ನಂಗೆ ಅರ್ಥ ಆಯ್ತು ಆ್ಯಂಡ್ ಕಮಿಂಗ್ ಟು ದಿ ಆ್ಯಕ್ಟಿಂಗ್ ಪಾರ್ಟ್ ಆಫ್ ಇಟ್ ನಾನು ನಿಜವಾಗ್ಲೂ ನಿಮಗೆ ನಮ್ಮಂತ ಅವರು ಸೀಸನ್ ಇವಾಗ ಮೂವತ್ತು ವರ್ಷದಿಂದ ಆಕ್ಟ್ ಮಾಡ್ಕೊಂಡು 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 ಎಲ್ಲೋ ಒಂದ್ ಕಡೆ ನ್ಯಾಚುರಲ್ ಆಕ್ಟಿಂಗ್ ಅನ್ನೋದು ಕಳೆದೋಗ್ಬಿಟ್ಟಿರುತ್ತೆ ನಮ್ಮಲ್ಲಿ ಅಂದ್ರೆ ಈ ಎಕ್ಸ್ಪ್ರೆಷನ್ಗೆ ಈ ಎಮೋಷನ್ ಇದೇ ಎಕ್ಸ್ಪ್ರೆಷನ್ ಅಂತ ಫಿಕ್ಸ್ ಆಗಿರ್ತೀವಿ ಆಕ್ಚುಲಿ ನಾನು ಇವತ್ತು ನೋಡಿದಾಗ ಐ ಫೆಲ್ಟ್ ಶೀಸ್ ಎ ಬೆಟರ್ ಆಕ್ಟ್ರೆಸ್ ಇದು ನಿಜವಾಗ್ಲೂ ನಾನು ದಿಲ್ ಮನಸಾರೆ ಹೇಳ್ತಾ ಇದ್ದೀನಿ ಸೀಸನ್ಡ್ ಆಕ್ಟ್ರೆಸಸ್ ಆಕ್ಟ್ ಮಾಡೋದು ಒಂದು ರೀತಿ ಅವ್ರದ್ದು ಅಲ್ಲಿ ಹೇಳಿದ್ನಲ್ಲ ಬರೀಬೇಕಾದ್ರೆ ಹಿಂಗೆ ಮಾಡ್ತೀನಿ ಅಂತ ಅವನು ನನ್ನ ಇಮ್ಯಾಜಿನ್ ಮಾಡ್ಕೊಂಡ್ನಲ್ಲ ಅಲ್ಲೇ ಆಕ್ಚುಲಿ ನಾನು ಫೇಲ್ ಆಗಿರೋದು ಅಂದ್ರೆ ಒಂದು ಆಕ್ಟ್ರೆಸ್ ಇವಳು ಹಿಂಗೆ ಮಾಡ್ತಾಳೆ ಅಂತ ಅವನು ಆಲ್ರೆಡಿ ಇಮ್ಯಾಜಿನ್ ಮಾಡ್ಕೊಂಡಿದ್ದಾನೆ ಸೊ ದರ್ ಇಸ್ ನಥಿಂಗ್ ನ್ಯೂ ಇವರು ನ್ಯಾಚುರಲ್ ಆಗಿ ಮಾಡಿರೋದು ಕೊನೆಯಲ್ಲಿ ಹಿಂಗೆ ತೋರಿಸಿದಾಗ ಇವ್ರ ನಗು ನಾನು ಹೆಂಗ್ ಕಾಣ್ತೀನಿ ಅದನ್ನೆಲ್ಲ ಮರ್ತು ನಕ್ಕಿದ್ದಾರೆ ಅವರು ಆ ನಗು ತುಂಬಾ ಇಟ್ ವಾಸ್ ಅ ವೆರಿ ಬ್ಯೂಟಿಫುಲ್ ಶಾಟ್ ಅಂಡ್ ಮ್ಯೂಸಿಕ್ ಮ್ಯೂಸಿಕ್ ಹ್ಯಾಟ್ಸ್ ಆಫ್ ಐ ಮೀನ್ ತುಂಬಾ ಚೆನ್ನಾಗಿದೆ ಫೋಟೋಗ್ರಫಿ ಅಂತೂ ಇಟ್ಸ್ ಲೈಕ್ ಒಂದು ಪೇಂಟಿಂಗ್ ಒಟ್ಟಿಗೆ ಹಾಕಿರೋದು ಅಭಿ ಆಂಡ್ ಇಲ್ಲಿ ಲಾಸ್ಟ್ ಆಗ್ಲೇ ನಾನು ಸಣ್ಣ ಇಂಟರ್ವ್ಯೂ ಮಾಡಿದ ವರ್ಷದಿಂದ ಇಷ್ಟೊಂದು ಫಿಲಮ್ಸ್ ಆಕ್ಟಿಂಗ್ ಮಾಡ್ಕೊಂಡು ಯಾವಾಗ ಬೇರೆ ಫಿಲಂ ಪ್ರೆಸ್ ಮೀಟ್ಗೆ ಬೇರೆ ಪ್ರೆಸ್ ಮೀಟ್ ಬಂದಾಗೆಲ್ಲ ನನ್ನ ಮಾಧ್ಯಮ ಮಿತ್ರರು ಎಲ್ಲ ಸೀನಿಯರ್ಸ್ ಕೇಳ್ತಿರ್ತಾರೆ ನೀವ್ ಯಾವಾಗ ಡೈರೆಕ್ಟ್ ಮಾಡೋದು ನೀವ್ ಯಾವಾಗ ಧೈರ್ಯನೇ ಬರ್ತಿಲ್ಲ ಅಯ್ಯೋ ಇರೋ ದುಡ್ಡನ್ನ ಒಂದು ಫಿಲಮ್ ಶಾರ್ಟ್ ಫಿಲಮ್ ಹಾಕ್ಬಿಟ್ರೆ ಮುಂದಿನ ತಿಂಗಳ ಇ ಬರೀ ಇದ್ದೇ ಯೋಚನೆ ಬಟ್ ಯಂಗ್ಸ್ಟರ್ಸ್ ಲೈಕ್ ಅಭಿ ಎಷ್ಟು ಧೈರ್ಯ ಮಾಡಿದಾರೆ ಇವರೆಲ್ಲ ಏನ್ ಕೋಟ್ಯಾಂತ ರೂಪಾಯಿ ಇಟ್ಕೊಂಡಿದಾರ ಆಗ ದುಡಿಬೇಕು ಆಗ ಮಾಡ್ಬೇಕು ಅಭಿ ಹ್ಯಾಸ್ ಬಿಕಮ್ ಅನ್ ಇನ್ಸ್ಪಿರೇಷನ್ ಟು ಮೀ ಐ ವಾಂಟ್ ಟು ಅಂತ ನನಗೆ ಮರೆಯೋದೇ ಇರಲ್ಲ ಇಷ್ಟು ಸಪೋರ್ಟ್ ಇಟ್ಕೊಂಡು ಇಷ್ಟು ವರ್ಷ ಇಂಡಸ್ಟ್ರಿಲಿ ಇದ್ದು ಈಗಲೂ ನಾನೊಂದು ಆಸೆ ಇದೆ ಕತೆಗಳು ಬರೆದು ಬರೆದು ಬಿಸಾಕಿದ್ದೀನಿ ಒಂದು ಇಡೀ ಒಂದು ಪೆಟ್ಟಿಗೆ ತುಂಬ ಕತೆಗಳಿದೆ ನಾ ಇನ್ನೂ ಕೆಲವು ಕತೆಗಳು ಚೆನ್ನಾಗಿದೆ ಅನ್ನೋದು ನನಗೆ ಗೊತ್ತು ನನಗೆ ಕಾನ್ಫಿಡೆನ್ಸ್ ಇದೆ ಧೈರ್ಯ ಬರ್ತಿಲ್ಲ ಬಟ್ ಈ ಸಲ ಯು ಹ್ಯಾವ್ ಬೀನ್ ಅನ್ ಇನ್ಸ್ಪಿರೇಷನ್ ಅಬಿ ಎವ್ರಿ ಟೈಮ್ ಇಟ್ಸ್ ನಾಟ್ ಮನಿ ಅದು ಸೊ ಐ ಹ್ಯಾವ್ ಟು ಡೂ ಇಟ್ ಯು ಸೊ ಮಚ್ ನಾನು ಥ್ಯಾಂಕ್ಸ್ ಹೇಳಬೇಕು ಇಟ್ ವಾಸ್ ಎ ಬ್ಯೂಟಿಫುಲ್ ಫಿಲ್ಮ್ ಥ್ಯಾಂಕ್ ಯು ಓ ವೈ ಇದು ವರಮಾಲಕ್ಷ್ಮಿ ಅಂತಿದೀರ ಅದಕ್ಕೆ ಇನ್ನೊಂದು ಸ್ವಲ್ಪ ಸುದ್ದಿ ಮಾಡಿ ಎಷ್ಟು ಒಳ್ಳೆ ಕೆಲಸ ಮಾಡಿದ್ದೀರ ಜನಕ್ ತಲುಪ್ಲಿ ಅಲ್ವಾ ಸರ್ ಯಾ ನೋಡಿ ಈಗ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ನೀವೆಲ್ಲ ನಾನು ಮಾಡಿರೋ ಕೆಲಸ ನೋಡಬೇಕು ನೀವು ಥ್ಯಾಂಕ್ ಯು ಸೊ ಮಚ್ ಮಜುರೋ ಮಾಮ ಯಾಕೆ ಅಂದ್ರೆ ಡೈಲೋಗ್ಸ್ ಬರೀವಾಗ ಅದನ್ನ ಆಕ್ಟ್ ಮಾಡ್ಕೊಂಡು ಬರ್ಬಿಟ್ಟಿದ್ದೆ ಈಗ ನಾವು ದೊಡ್ಡ ಆಗ್ತಾ ಆಗ್ತಾ ಅನಿಸ್ತು ಪ್ರತಿ ತಾಯಿಯಲ್ಲೂ ಏನೋ ಒಂದು ಟ್ಯಾಲೆಂಟ್ ಇರುತ್ತೆ ಅವರು ತಮ್ಮ ಹೌದು ಅಥವಾ ನನ್ನ ಫ್ರೆಂಡ್ ಸು ಸುಕಿರಣ ಸ್ಟುಡಿಯೋಸ್ ಅಂತ ಅವ್ರದ್ದು ರಾಜಾಜಿನಗರ ಸ್ಟುಡಿಯೋ ಇದೆ ಅವರು ನನಗೆ ಟೆಕ್ನಿಕಲಿ ತುಂಬ ಮಾಡ್ತಾರೆ ಆಮೇಲೆ ಅವ್ರನ್ನ ಬಿಟ್ಟು ಮ್ಯೂಸಿಕ್ ಡೈರೆಕ್ಟರು ಪೋಸ್ಟರ್ ಡಿಸೈನರ್ಸ್ ಎಲ್ಲರೂ ನಾನು ಹುಡುಕಿರುವಂಥ ವ್ಯಕ್ತಿಗಳು